ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ರಾಗತರಂಗ ಮಂಗಳೂರು ಇದರ ವತಿಯಿಂದ ಜನವರಿ ಏಳರಂದು ಸಂಜೆ ಮಂಗಳೂರಿನ ಎಸ್ಡಿಎಂ ಕಾನೂನು ಕಾಲೇಜು ಸಭಾಂಗಣದಲ್ಲಿ ಮಕ್ಕಳ ಪ್ರತಿಭಾ ಪ್ರದರ್ಶನ ಬಾಲ ಪ್ರತಿಭೋತ್ಸವ ನಡೆಯಲಿದೆ. ರಾಗತರಂಗ ಮಂಗಳೂರು ಇದರ ಮಕ್ಕಳ ಅಧ್ಯಕ್ಷೆಯಾಗಿ ವಿದ್ಯಾಶ್ರೀ ಹಾಗೂ ರಾಧಾಕೃಷ್ಣ ಭಟ್ ಇವರ ಸುಪುತ್ರಿ ಪೂರ್ವಿ ಕೃಷ್ಣ ಹತ್ತನೇ ತರಗತಿ ಕೆನರಾ ಹೈಸ್ಕೂಲು ಸಿಬಿಎಸ್ಇ ಮಂಗಳೂರು ಆಯ್ಕೆಯಾಗಿರುತ್ತಾಳೆ. ಇವಳು ತನ್ನ ತಾಯಿ ವಿದುಷಿ ವಿದ್ಯಾಶ್ರೀ ರಾಧಾಕೃಷ್ಣ ಅವರಲ್ಲಿ ಭರತನಾಟ್ಯ ಅಭ್ಯಸಿಸುತ್ತಿದ್ದು, ಸೀನಿಯರ್ ಗ್ರೇಡ್ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಎರಡನೆಯ ಸ್ಥಾನ ಗಳಿಸಿ ಉತ್ತೀರ್ಣಳಾಗಿದ್ದಾಳೆ. ಜಿಲ್ಲಾ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಮಾನ ಗಳಿಸಿರುವ ಈಕೆ ಇನ್ನೂರಕ್ಕೂ ಹೆಚ್ಚು ವೈಯಕ್ತಿಕ ಹಾಗೂ ಸಮೂಹ ನೃತ್ಯ ಪ್ರದರ್ಶನಗಳನ್ನು ನೀಡಿದ್ದಾಳೆ. ವಿದೇಶದಲ್ಲಿ ಕೂಡ ಪ್ರದರ್ಶನ ನೀಡಿದ ಹೆಗ್ಗಳಿಕೆ ಇವಳದ್ದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರಲ್ಲಿ ಭರತನಾಟ್ಯಕ್ಕೆ ನೀಡುವ ರಾಷ್ಟ್ರೀಯ ವಿದ್ಯಾರ್ಥಿ ವೇತನಕ್ಕೆ ಕೂಡ ಈಕೆ ಭಾಜನಳಾಗಿದ್ದಾಳೆ. ಹಲವಾರು ಪ್ರತಿಷ್ಠಿತ ಭರತನಾಟ್ಯ ಕಲಾವಿದರ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದು, ಕಲಾರಾಧನೆಗೆ ಹೆಸರಾದ ಮನೆತನದಲ್ಲಿ ಜನಿಸಿದ ಈಕೆಗೆ ಸದಾ ಕಲಾ ಸರಸ್ವತಿಯ ಸೇವೆಗೈಯುವ ಹಂಬಲವಿದೆ. ಮಕ್ಕಳ ಉಪಾಧ್ಯಕ್ಷೆಯಾಗಿ ಶಾರದಾ ವಿದ್ಯಾಲಯದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಅನಘಾ ರಾವ್ ಆಯ್ಕೆಯಾಗಿದ್ದಾಳೆ. ಡಾಕ್ಟರ್ ಕೃಷ್ಣಪ್ರಸಾದ್ ಹಾಗೂ ಡಾಕ್ಟರ್ ಸಂಗೀತ ದಂಪತಿಗಳ ಸುಪುತ್ರಿಯಾಗಿರುವ ಇವಳು ಶಾಸ್ತ್ರೀಯ ಸಂಗೀತವನ್ನು ವಿದ್ವಾನ್ ಯೋಗೀಶ ಶರ್ಮಾ ಬಳ್ಳಪದವು ಅವರಲ್ಲಿ ಹಾಗೂ ಸುಗಮ ಸಂಗೀತವನ್ನು ಶ್ರೀಮತಿ ಜಯಶ್ರೀ ಅರವಿಂದ ಅವರಲ್ಲಿ ಕಲಿತಿದ್ದು, ಪ್ರಸ್ತುತ ಶ್ರೀಮತಿ ಮಧು ಮನೋಹರನ್ ಅವರಲ್ಲಿ ಮುಂದುವರಿಸುತ್ತಿದ್ದಾಳೆ. ರಾಗತರಂಗದ ಬಾಲ ಪ್ರತಿಭೋತ್ಸವ ಕಾರ್ಯಕ್ರಮದ ಶುಭಾಶಂಸನೆಯನ್ನು ಧರ್ಮದರ್ಶಿ ಹರಿಕೃಷ್ಣ ಪುನರೂರು ನೆರವೇರಿಸಲಿದ್ದು, ಗೌರವ ಉಪಸ್ಥಿತಿಯಲ್ಲಿ ಡಾಕ್ಟರ್ ದೇವರಾಜ್, ಚೋಲ್ಪಾಡಿ ದೇವದಾಸ್ ಕಾಮತ್, ಮುಖ್ಯ ಅತಿಥಿಗಳಾಗಿ ಮಹೇಶ್ ಜೆ, ಮಕ್ಕಳ ಅಧ್ಯಕ್ಷೆಯಾಗಿ ಪೂರ್ವಿ ಕೃಷ್ಣ, ಉಪಾಧ್ಯಕ್ಷೆಯಾಗಿ ಅನಘಾರಾವ್ ಪಾಲ್ಗೊಳ್ಳಲಿದ್ದಾರೆ ಎಂದು ಅಧ್ಯಕ್ಷರಾದ ಆಶಾ ಹೆಗಡೆ, ಕಾರ್ಯದರ್ಶಿ ಪಿ ಸಿ ರಾವ್, ಕೋಶಾಧಿಕಾರಿ ಸೌಮ್ಯರಾವ್ ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಬಂಗ್ರಕೂಳೂರು ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ಮಂಗಳೂರು ಕಂಬಳ ಸಮಿತಿ ವತಿಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಸಾರಥ್ಯದಲ್ಲಿ ಹೊನಲು ಬೆಳಕಿನ ಏಳನೇ ವರ್ಷದ ರಾಮಲಕ್ಷ್ಮಣ ಜೋಡುಕರೆ ಕಂಬಳ ಬಹುಮಾನ ವಿತರಣೆ ಸಮಾರಂಭ ರವಿವಾರ ನಡೆಯಿತು. ಬರೋಬ್ಬರಿ ಮೂವತ್ತ ಎರಡು ಗಂಟೆಗಳ ಕಾಲ ನಡೆದ ಕಂಬಳದಲ್ಲಿ ನೂರ ಎಪ್ಪತ್ತು ಜೊತೆ ಕೋಣಗಳು ಭಾಗವಹಿಸಿದ್ದವು. ಎರಡು ದಿನಗಳ ಕಾಲ ನಡೆದ ಕಂಬಳವನ್ನು ಲಕ್ಷಾಂತರ ಮಂದಿ ಕಂಬಳಾಭಿಮಾನಿಗಳು ವೀಕ್ಷಿಸಿದರು. ಹಗ್ಗದ ಹಿರಿಯ ವಿಭಾಗದಲ್ಲಿ ಬಂಬ್ರಾಣ ಬಯಲು ವಂದಿತ್ ಶೆಟ್ಟಿ ಒಂಬತ್ತು ಬಿಂದು ಒಂಬತ್ತು ಸೆಕೆಂಡುಗಳಲ್ಲಿ ಕೋಣಗಳನ್ನು ಓಡಿಸಿ ಕೂಟದ ದಾಖಲೆ ಮಾಡಿದ್ರು. ಕನೆಹಲಗೆ ಎಂಟು ಜೊತೆ, ಹಗ್ಗ ಹಿರಿಯ ಇಪ್ಪತ್ತ ಎರಡು, ಹಗ್ಗ ಕಿರಿಯ ಇಪ್ಪತ್ತಾರು, ಅಡ್ಡಹಲಗೆ ನಾಲ್ಕು, ನೇಗಿಲು ಹಿರಿಯ ಇಪ್ಪತ್ತೊಂಬತ್ತು, ನೇಗಿಲು ಕಿರಿಯ ಎಂಬತ್ತೊಂದು ಜೋಡಿಗಳು ಭಾಗವಹಿಸಿದವು. ಕನೆಹಲಗೆಯಲ್ಲಿ ಬೋಳಾರದ ತ್ರಿಶಾಲ್ ಕೆ ಪೂಜಾರಿ ಅವರ ಕೋಣಗಳು ಪ್ರಥಮ ಸ್ಥಾನ ಪಡೆದಿದೆ. ಕೋಣ ಓಡಿಸಿದವರು ಬೈಂದೂರು ಮಹೇಶ್. ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟಿ ಅವರ ಬಿ ಕೋಣ ದ್ವಿತೀಯ, ಓಡಿಸಿದವರು ತೆಕ್ಕಟ್ಟೆ ಸುಧೀರ್ ದೇವಾಡಿಗ. ಹಗ್ಗ ಹಿರಿಯದಲ್ಲಿ ನಂದಳಿಕೆ ಶ್ರೀಕಾಂತ ಭಟ್ ಅವರ ಕೋಣಗಳು ಪ್ರಥಮ, ಓಡಿಸಿದವರು ಬಂಬ್ರಾಣಬೈಲು ವಂದಿತ್ ಶೆಟ್ಟಿ. ನಂದಳಿಕೆ ಶ್ರೀಕಾಂತ ಭಟ್ ಸಿ ಕೋಣಗಳು ದ್ವಿತೀಯ, ಓಡಿಸಿದವರು ಕಾವೂರು ದೋಟ ಸುದರ್ಶನ್. ಹಗ್ಗ ಕಿರಿಯದಲ್ಲಿ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಮಾಸ್ತಿಕಟ್ಟೆ ಸ್ವರೂಪ್. ಸಾಲಿಗ್ರಾಮ ಕಾರ್ಕಡ ಪುಟ್ಟು ಹೊಳ್ಳರ ಮನೆ ನಟರಾಜ್ ಹೊಳ್ಳರ ಕೋಣ ದ್ವಿತೀಯ, ಓಡಿಸಿದವರು ಪಣಪೀಲು ಪ್ರವೀಣ್ ಕೋಟ್ಯಾನ್. ಅಡ್ಡಹಲಗೆಯಲ್ಲಿ ಬೋಳಾರ ತ್ರಿಶಾಲ್ ಕೆ ಪೂಜಾರಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಸಾವಿಯ ಗಂಗಯ್ಯ ಪೂಜಾರಿ. ಮಂಗಳೂರು ಕಂಬಳಾಭಿಮಾನಿ ವಕೀಲ ವೃಂದದ ಕೋಣಗಳು ದ್ವಿತೀಯ, ಓಡಿಸಿದವರು ಭಟ್ಕಳ ಹರೀಶ್. ನೇಗಿಲು ಹಿರಿಯದಲ್ಲಿ ಬೋಳದಗುತ್ತು ಸತೀಶ್ ಶೆಟ್ಟಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಬೈಂದೂರು ವಿಶ್ವನಾಥ ದೇವಾಡಿಗ. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿಯವರ ಕೋಣಗಳು ದ್ವಿತೀಯ, ಓಡಿಸಿದವರು ಬೈಂದೂರು ಮಂಜುನಾಥ ಗೌಡ. ನೇಗಿಲು ಕಿರಿಯ ಕಟೀಲು ಕಿನ್ನಿಗೋಳಿ ಪ್ರಖ್ಯಾತ ಪ್ರಣೀತ್ ಶೆಟ್ಟಿ ಪ್ರಥಮ, ಓಡಿಸಿದವರು ಮಾಸ್ತಿಕಟ್ಟೆ ಸ್ವರೂಪ್. ಮೂಡುಬೆಳ್ಳೆ ಜವನರ್ ದ್ವಿತೀಯ, ಓಡಿಸಿದವರು ಹಿರೇಬೆಟ್ಟು ಮರಣೆ ಪ್ರದೀಪ್ ಪೂಜಾರಿ. ಹಲವಾರು ವರ್ಷಗಳಿಂದ ಕೋಟ್ಯಾನುಕೋಟಿ ಹಿಂದೂಗಳ ನಿರೀಕ್ಷೆಯ ಅಯೋಧ್ಯೆಯ ಶ್ರೀರಾಮ ಮಂದಿರ ಜನವರಿ ಇಪ್ಪತ್ತ ಎರಡರಂದು ಪ್ರಾಣ ಪ್ರತಿಷ್ಠೆ ಪಡೆಯಲಿದ್ದು, ಮಂತ್ರಾಕ್ಷತೆ ದೇಶದ ಮೂಲೆ ಮೂಲೆಗಳಿಗೆ ತಲುಪುತ್ತಿದೆ. ವಿವಿಧ ಸಂಘ ಸಂಸ್ಥೆಗಳು, ಮಂದಿರಗಳು ಮಂತ್ರಾಕ್ಷತೆಯನ್ನು ಜನಮಾನಸಕ್ಕೆ ತಲುಪಿಸುವ ಪ್ರಯತ್ನವನ್ನು ಮಾಡುತ್ತಿದ್ದು, ಶುಕ್ರವಾರ ಬಾಳೆಪುಣಿಯ ಹೂವಾಕುಕಲ್ಲು ಸಮೀಪದ ಶ್ರೀ ವೈದ್ಯನಾಥ ಮಂದಿರದ ಬಳಿಗೆ ಮಂತ್ರಾಕ್ಷತೆ ಬಂದಾಗ ಪೂರ್ಣಕುಂಭ ಸ್ವಾಗತದಿಂದ ಬರಮಾಡಿಕೊಳ್ಳಲಾಯಿತು. ನಂತರ ಶ್ರೀ ವೈದ್ಯನಾಥ ಮಂದಿರದಲ್ಲಿ ಮಂತ್ರಾಕ್ಷತೆಯನ್ನು ಪೂಜಿಸಿ ಜನರಿಗೆ ವಿತರಿಸಲಾಯಿತು. ಈ ವೇಳೆ ಭಾಸ್ಕರ್ ಕೋಟ್ಯಾನ್ ಜನವರಿ ಇಪ್ಪತ್ತ ಎರಡರಂದು ನಡೆಯಲಿರುವ ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಬಗ್ಗೆ ಮಾಹಿತಿ ನೀಡಿದರು.
ಇಡೀ ನಮ್ಮ ಎರಡು ಮೂರು ವರ್ಷದ ಪ್ರಾರ್ಥನೆ ಮಾಡ್ತದ ಆಯ್ನಾತು ಬೇಗ ನಂಗೆ ಕೋರ್ಟ್ ತೀರ್ಪು ತಿಕ್ಕು ಸತ್ತದ ಆಯ್ನಾತು ಬೇಗ ಮಂದಿರ ಪ್ರಾರ್ಥನೆ ಮಾಡ್ತು ಬಂತ ಆಯ್ನಾತು ಬೇಗ ನಂಗೆ ರಾಮದೇವರ ಭವ್ಯ ಮಂದಿರ ಕಟ್ಟುವಂಚಿನ ಅವಕಾಶ ತಿಕ್ಕಡು ಬಂದು ಆ ಕಾಲ ಇತ್ತ ಕೂಡ್ದು ಬತ್ತ ಒಂದೊಂದು ಎಲ್ಲ ಈ ನಮ್ಮ ಮಾತಿನೆಲ್ಲ ಗೊತ್ತಿತ್ತು. ಅದಕ್ಕೆ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಅಯೋಧ್ಯೆ ಆಗುದು. ಇಂದು ನಮ್ಮ ಜೀವಮಾನದ ಬಾರಿ ಮಲ್ಲ ಕನಸು. ನಮ್ಮ ಹಿರಿಯ ನಾಡು ಇವತ್ತೋ ಪ್ರಾಣ ಗುಣ ಜನಕುಲ್ನಾಡು ಭವಿಷ್ಯದ ಜೋಕುಲ್ನಾಡು ಭವ್ಯ ರಾಮ ಮಂದಿರ ನಮ್ಮ ಕನಸಾಯಿತು. ನಮ್ಮ ಸಾವಿರದ ಐನೂರು ವರ್ಷದ ಉಕ್ಕಲ ರಾಮ ಮಂದಿರ ಆವಡು, ನಮ್ಮ ಪೂರ್ವಜರು ರಾಮ ಮಂದಿರ ಆವಡು ಆಯ್ತು ಹೋರಾಟ ಮಾಡ್ತೇವೆ, ಪ್ರಾಣ ಕೊಡ್ತೇವೆ, ಮಾತ ಮಾಡ್ತೇವೆ. ಆಂಡ ನಮ್ಮ ಬಾರಿ ಕೊರ್ಲುದ ನ್ಯಾಯಯುತವಾದ ಇನ್ನು ನಮ್ಮ ರಾಮ ಮಂದಿರ ಮಂದಿರ ಹಕ್ಕು ತಂದ ಪ್ರಪಂಚದ ಮೂಲೆ ಮೂಲೆ ಐತಿ ಜನ ಸೇರೋದಿಲ್ಲ. ನಮ್ಮ ಮನಪಡಿನ ಕೆಲಸದ ಅಂಬುದು ನಂಗಿತ್ತೆ ರಡ್ಡು ಪಾತ್ರ ಬಂತು. ನಂಗೆ ಮಾತೆರೆಗಳ ಮಾಧ್ಯಮ ವಾಟ್ಸಪ್ ಮಾತು ಗೊತ್ತಿತ್ತಲಕನೆ ಅಕ್ಷತೆ ನಮ್ಗೆ ಅಯೋಧ್ಯೆಡೆ ಅಲ್ಪ ಅಕ್ಷತೆ ತಯಾರು ಮತ್ತು ಪ್ರತಿ ಇಲ್ಲಡೆ ಕಡಪುಂಡು. ಒಂದು ದಾಯ ಮುಂತೇರು ಪಂಡ ಪ್ರತಿ ದೇಶದ ಪ್ರತಿ ವಿಶ್ವದ ಮೂಲೆ ಮೂಲೆ ಉಪ್ಪುನ ಹಿಂದೂ ಮಾತ ಒಂಜಾವಡು ಒಂಜೇ ಉದ್ದೇಶವು ನಮ್ಮ ಒಪ್ಪಡು ನಮ್ಮ ಧರ್ಮ ನಮ್ಮ ಉರಿಪುನಂಚ ಪ್ರಯತ್ನ ಮನ್ಪೊಡು ಮನ್ಪು ನೆಲೆಟ್ಟು ಆ ಅಕ್ಷತೆನ ಅಯೋಧ್ಯೆ ನನ್ಗೆ ಕಡಪುಂಡು ಕೊಡ್ತೀವಿ. ಐದು ಬೇತೆ ಬೇತೆ ವಿಂಗಡಣೆ ಮಂತದ್ದು ವಿಶ್ವ ಹಿಂದೂ ಪರಿಷತ್ ಬಜರಂಗ ಸಂಘದ ಜವಾಬ್ದಾರಿ ಕೊಟ್ಟು ಸಂಘ ಪರಿವಾರದ ಮಾತಾ ಘಟಕಗಳು ಒಟ್ಟಿಗೆ ಮತ್ತು ಜವಾಬ್ದಾರಿ ಕೊಟ್ಟು ಆ ಅಕ್ಷತೆ ಅಯೋಧ್ಯದ ಆ ಮೂಲೆ ಆ ಕೇಂದ್ರ ಕ್ಷೇತ್ರ ಕ್ಷೇತ್ರ ಹಿಡಿದು ನಾವು ಇಲ್ಲಿಂದ ಮೂಲೆ ಮೂಲೆ ಮುಟ್ಟ ನಮ್ಮ ದೇವರ ಕೋಣೆಗೆ ಬರ್ಪಲೇಕಂತ ವ್ಯವಸ್ಥೆ ನಾವು ಮಂತೊಂದಿಲ್ಲ. ನಮ್ಗೆ ಮನ್ಪಡ ಕೆಲಸ ಐತೆ. ಇನ್ನೇ ಡಿಸೆಂಬರ್ ಮುಪ್ಪತ್ತೊಂದು ತಡಿ ವರ್ಷ ಇರುವತ್ತ ಮೂರನೇ ಇಸವಿದ ಲಾಸ್ಟ್ ದಿನ ಇನ್ನಿಕ್ಕೆ ನಮ್ಮ ಕಾರ್ಯಕ್ರಮ ನಮ್ಮ ಮಂದಿರ ನಮ್ಮ ಊರ್ದ ಮಂದಿರ ಬರ್ತದೆ ಅಕ್ಷತೆ ಅಕ್ಷತೆ ಬರ್ತದೆ ಅಂತ ಒಂದು ಎಲ್ಲೆಡು ಜನವರಿ ಒಂಜೆಡು ಪ್ರತಿ ಇಲ್ಲಡಿಲ್ಲ ನಮ್ಮ ಪ್ರತಿ ಇಲ್ಲಡಿಲ್ಲ ಈ ಅಕ್ಷತೆಯನ್ನು ಮುಟ್ಟವಳು. ಆ ನಮ್ಮ ರಾಮದೇವರಿಗೆ ಕಾಣಿಕೆ ಪಡೆದು ಒಂದೇ ಕಾಲು ರೂಪಾಯಿ ಕಾಣಿಕೆ ಮಾಡ್ಪಿರ ಮೂಜಿ ವರ್ಷದ ಕಾಣಿಕೆ ಸಂಗ್ರಹ ಅಂತಿತ್ತ ಅಂಚನೆ ಕೂಪನ್ ರೆಡಿ ಮತ್ತು ಪ್ರತಿ ಇಲ್ಲ ನಾವು ಹೋತ ಅಂಚನೆ ಈ ಸರ್ತಿಲ್ಲ ಇದು ನಂಗೆ ಅಯೋಧ್ಯದ ವಿಷಯ ಇದು ನಂಗೆ ಲಾಸ್ಟ್ ದಾನ್ ತೋಜು ದಾಯ ಪಂಡ ಒಂಜಿ ಪ್ರಾಣ ಪ್ರತಿಷ್ಠೆ ಅಲ್ಪ ಬ್ರಹ್ಮಕಲಶ ಶಯನಕ್ಕ ನಂಗೆ ಅಯೋಧ್ಯದ ವಿಷಯ ನಂಗೆ ಕಡೆ ಹೋದು ಪ್ರಾರ್ಥನೆ ಮನ್ಪೊಲಿ ಬರುತ್ತೆ ಸಂಗ್ರಹ ಮನ್ಪೊಲಿ ವಿಷಯ ಐತಿ. ಮುಲ್ಪ ಸಂಗ್ರಹ ಏರಡರ ಒಂಜಿ ರೂಪಾಯಿ ಕೇನೇರಜ್ಜಿ ನಾವು ಇತ್ತೆ ಮನ್ಪೊಡ ಕೆಲಸ ನಮ್ಮ ಕಾರ್ಯಕರ್ತರಕ್ಲು ಬಜ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತನಕ್ಲು ನಮ್ಮ ಇಲ್ಲಡೆ ಈ ಅಕ್ಷತೆನೆ ಪತ್ತೊಂದು ಬರ್ತೀವಿ. ಇಲ್ಲಡೆ ಬಂದಾಗ ಮಾತೆಲ್ಲ ಆಯ್ತು ಬ ಶುದ್ಧವಾದ ಶುದ್ಧವಾದ ಮನಸ್ಸು ಇಲ್ಲಡೆ ಲೆಪ್ರಾತಿ ಇಲ್ಲದ ಉಲಾಯಿ ಬರ್ತದೆ. ನಂಗೆ ಕೊರ್ಪುನ ಅಕ್ಷತೆಯನ್ನು ಅಲ್ಪ ನಮ್ಮ ದೇವರ ಎದುರು ದಿವೋಡು ಐದು ರಡ್ಡ ಅಕ್ಷತೆಯನ್ನು ಬತ್ತನ ದೇ ಕಲಶకు ಪಾಡೋಡು. ಐದಕ್ಕೆ ವರ್ಣ ಅಕ್ಷತೆ ಅಕ್ಷತೆ ಬಂಡ ಅರಿ ನಮ್ಮ ಅರಿತ ಕಾಲು ಉಂಟು ಐನು ನಮ್ಮ ದೇವರ ಕೊಠಡಿ ದಿವೋಡು. ಫೆಬ್ರವರಿ ಜನವರಿ ಇಪ್ಪತ್ತೆರಡು ತಾರೀಕು ನಂಗೆ ಮಾತ್ರ ಗೊತ್ತಿರೋ ಪ್ರಪಂಚದ ಮೂಲೆ ಮೂಲೆ ನಮ್ಮ ಸೇರ್ದುಪ್ಪ ನಮ್ಮ ಮಾತು ನಮ್ಮ ಮಂದಿರ ಮಾತ ಮಾತಾ ಊರ್ದ ಮಾತಾ ಮಂದಿರ ನಮ್ಮ ಸೇರುವ ನಂಗೆ ಓಲ್ ಅವಕಾಶ ಹಾಕೊಂಡು ವಾವೇ ಮಂದಿರ ಬೋಡುದು ನಂಗೆ ಓಲ್ ಮುಟ್ಟೊಂಡು ಓಲ್ ಸಂದರ್ಭ ದಿಕ್ಕೊಂಡು ಆ ಮಂದಿರ ಹೋದು ಕಾಣೆ ಪತ್ತೊಂದು ಗಂಟೆ ಹಿಡಿದು ಪದಿನಾರು ಗಂಟೆ ನಮ್ಮ ಹೋಗ್ಕೊಂಡು ಖಂಡಿತವಾದ ನಮ್ಮ ವ್ಯವಹಾರ ಆನಿ ಇರುವತ್ತೆರಡನೇ ತಾರೀಕು ದಾನಿ ಸೋಮವಾರ ದಾನಿ ನಾವು ಮಾತೆಲ್ಲ ರಾಮ ಭಕ್ತರಾದ ನಮ್ಮ ನಮ್ಮ ಇಲ್ಲ ನಮ್ಮ ಮನಸ್ಸು ರಾಮನ ಧ್ಯಾನ ಮಾಡ್ಕೊಂಡು ಸೂಚನೆ ಬೈದನು. ಈ ಅಕ್ಷತೆ ಬತ್ತಿನ ಅಕ್ಷತೆನ ನಮ್ಮ ಇರುವತ್ತೆರಡು ತಾರೀಕು ದಾನಿ ನಮ್ಮ ದಾನ ಮಾಡ್ಕೊಡ್ ಬಂಡ ಕತ್ತಲೆಗೆ ಮಧ್ಯಾಹ್ನ ಕಾರ್ಯಕ್ರಮ ಹಾಕೊಂಡು ಕತ್ತಲೆಗೆ ನಮ್ಮ ಇಲ್ಲ ನಮ್ಮ ನಮ್ಮನೆ ಇಲ್ಲ ಅಂತ ಪಾಯಸ ಮಂತದ್ದು ಆ ಪಾಯಸ ಅರಿನ ಪಾಡ್ದು ನಾವು ಮಾತೆಲ್ಲ ಹುಟ್ಟಿ ಖುಷಿಟ್ಟು ರಾಮ ಮಂದಿರ ಕೊಡು ನಮ್ಮ ಪ್ರಸಾದ ರೂಪ ನಮ್ಮನ್ನು ಸ್ವೀಕಾರ ಮಾಡ್ಕೊಡು ಅಂತ ಸೂಚನೆ ಬೈದು. ಇದಕ್ಕೆ ಸಂಘದ ಮಾತಾ ಸಂಘ ಪರಿವಾರದ ಮಾತಾ ಕಾರ್ಯಕರ್ತರು ಎಲ್ಲೆಡು ಬುಕ್ಕ ನಮ್ಮ ಒಂದಂತನೇ ಇಲ್ಲಿ ನಗರ ಭಜನೆ ಬೋಲ್ಲೆಕ್ಕನೆ ಐದು ಬೂತು ಮುಲ್ಪ ಐದು ಬೂತದ ಮಾತಾ ಹಿಂದೂ ಸಂಘಟನೆ ಹಿಂದೂ ದಕ್ಲೆ ಎನ್ನಲ್ಲಡೆ ಯಾನ್ ಇಜ್ಜಂದ್ರೆ ಒಂಜೆಲೆ ಕೆಲವು ಸಂದರ್ಭ ಕೆಲವು ಇಲ್ಲ ಬಾಕಿ ಅದು ಅಕ್ಲು ದುಂಬೆ ಸೂಚನೆ ಕೊಂಡ ಇಲ್ಲ ಮನದಾನ ಕೊಡ್ಪುನ ವ್ಯವಸ್ಥೆ ಅನ್ಕೊಂಡು ಆಂಡ ಇದು ಕೊರ್ಪುನಕ್ಲು ಅಕ್ಲು ಪರವದಾಗ ಮತ್ತು ಕೊರಿಯರಜ್ಜಿ ಹಿಂದೆ ಕೊರ್ಪುನ ಕೆಲಸ ನಮ್ಮನೆ ಇಲ್ಲ ದೊದನ ಕೆಲಸ ನಮ್ಮನೆ ಅವಡು ಇದಕ್ಕೆ ಅಯ್ಯ ಮನ್ಪುಣೆ ಬಿ ಮಂತ್ರ ರವಿ ಮಾಸ್ಟರ್ ಶೇಖ ಕೇಶವ ಭಟ್ರು ಚಂದ್ರಸನೆ ಮನ್ಪುನತ್ತು ನಮ್ಮ ಕೆಲಸ ರಾಮದೇವರ ಕೆಲಸ ನಮ್ಮ ಕೆಲಸ ಪಡೆದು ನಮಾತೆ ಮುತುವರ್ಜಿ ವಹಿಸಿದ ಈ ಕಲ ಈ ಅಕ್ಷತೆ ಮಾತೆ ಇಲ್ಲ ಎತ್ತವಲಕ್ಕ ಮನ್ಪುನ ಕೆಲಸ ನಮ್ಮ ಆಯ್ತು. ಒಟ್ಟಿಗೆ ಆನೆ ಒಂಜಿ ವಾರದ ಸೂಚನೆ ಬೈತಂದು ಜನವರಿ ಒಂಬತ್ತು ಇರುವತ್ತೆರಡು ತಾರೀಕು ಮುಟ್ಟ ಮಾತಾ ದೇವಸ್ಥಾನ ಸ್ವಚ್ಛತೆ, ದೇವಸ್ಥಾನ ಹೊರ ಸ್ವಚ್ಛತೆ ಮಾಡ್ತಾರೆ, ದೇವಸ್ಥಾನದೊಟ್ಟಿಗೆ ನಮ್ಮಲ್ಲ ಸ್ವಚ್ಛ ಆಗೋಡು ಮಾಡುವ ಸೂಚನೆ ಬೈದನು. ಐಡಿಕ ಇರುವತ್ತೆರಡು ತಾರೀಕು ದಾನಿ ಮಾತೆಲ್ಲ ನಂಗೆ ದೀಪಾವಳಿ ಮೂಜಿ ದಿನ ಒಪ್ಪುಂಡು. ಈ ಸತಿ ಮೂಜಿ ದಿನ ದೀಪಾವಳಿ ಒಂದೇ ದಿನ ಆಚರಣೆ ಮಾಡ್ಕೊಂಡು ಇರುವತ್ತೆರಡು ತಾರೀಕು ದಾನಿ ಕಾಂಡ್ರೆ ಬಯ್ಯ ಮುಟ್ಟಲ್ಲ ಇರುವತ್ತೊಂದು ರಾತ್ರಿ ಲೈಟಿಂಗ್ ಬಾರ್ದು, ಇರುವತ್ತೆರಡಕ್ಕೆ ಲೈಟಿಂಗ್ ಬಾರ್ದು ದೀಪಾರಾಧನೆ. ನಂಗೆ ನಮ್ಮ ಊರು ಜಾತ್ರೆನೇ ಅವರು ಪ್ರತಿ ಊರು ಅಕ್ಲ ಊರು ಅಕ್ಲ ಮಾಡ್ಬೇಕು. ನಂಗೆ ಮಂಡೆ ಬಿಚ್ಚಿ ನಮ್ಮ ಊರು ನಮ್ಮ ಇಲ್ಲಿ ನಮ್ಮ ಊರು ನಮ್ಮ ಆಯ್ನಾತ್ ಶೃಂಗಾರ ಮಾಡ್ತದ್ದು ಆಯ್ನಾತ್ ಹಣತೆಗೆ ಬಾಬದನ್ನ ಕೊರದು ಆನೆ ಇಡೀ ದೇಶ ಪ್ರಪಂಚಡು ಹಣತೆ ಬೊಳ್ಪು ವಿಶ್ವ ದಾಖಲೆ ಹಾಕೊಂಡು ಅಂಚಿನ ಕಾರ್ಯಕ್ರಮ ನಮ್ಮನ್ನ ನಮ್ಮ ಜೀವನ ಭಾಗವಹಿಸಿದ ಐಟು ನಮ್ಮ ಪುಣ್ಯ ಬಡಕ ಬರ್ಬೋದು ಸೂಚನೆ ಪ್ರಕಾರ ಅಂತ ಬೈದನ್ನು. ಅಂಚನೆ ಇರುವತ್ತೆರಡು ತಾರೀಕು ನಮ್ಮ ಕೆಲವಾರು ಸೂಚನೆ ಬರೆಯೋಣ. ಇರುವತ್ತೆರಡು ತಾರೀಕು ಅಂತ ನಿಂಬುಕೊಂಡು ಮಾತಾ ಕಾರ್ಯಕ್ರಮ ನಿರ್ಲಿಪ್ತವಾದ ಶಾಂತವಾದ ಕೊಂಡು ನಮ್ಮ ಒಂದೇ ಒಂದು ಹಾ ಕೈ ಉತ್ತರ ದಿಕ್ಕಿಗೆ ಐದು ದೀಪ ದಿದ್ದು ಅಂತ ದೀಪ ಐನೇ ದೀವಳಿ ಐನು ಹೆಚ್ಚು ದೀವಳಿ ನಂಗೆ ನಮ್ಮ ಖುಷಿ. ಮುಲ್ಪ ಅಂತೂ ಖಂಡಿತವಾದ ಮಂದಿರ ತರ ತರ ದೀಪ ದೀಪ ವ್ಯವಸ್ಥೆ ಜವಳಿ ಪೂರ್ಣ ಮಲ್ಪುಗ ನಮ್ಮ ನಮ್ಮ ಇಲ್ಲ ಕತ್ತಲೆಗೆ ನಮ್ಮ ನಮ್ಮ ಇಲ್ಲ ಅಂಚನೆ ಆಚರಣೆ ಮಲ್ಪುಗ. ಈ ಸತಿ ದೀಪಾವಳಿ ಜನವರಿ ದಾರಿ ಬೇಗ ಬೈದಿನ ಜನವರಿ ಇರುವತ್ತೆರಡಕ್ಕೆ ದೀಪಾವಳಿ ನಮಗ ಅಯೋಧ್ಯೆಗೆ ಗೋಪುರ ಈ ಸತಿ ಸೂಚನೆ ಬೈದಿಂದ ಏನಾಗ ಏತು ಖುಷಿ ಇತ್ತಿರಲ್ಲ ಇಂಟ್ರೆಸ್ಟ್ ಅಯೋಧ್ಯೆಗೆ ಗೋಪುರ ಅವಕಾಶ ಈ ಸರ್ತಿ ಇಜ್ಜೇರೆಗ್ಲ ಚಾಯಪಟ್ಟ ಅಲ್ಪ ದಿಂಜ ರಶ್ ಉಂಟು ಕಾರ್ಯಕ್ರಮ ಭದ್ರತೆ ವಿಷಯಗಳು ಏರೆಗ್ಲ ನಮ್ಮ ಕಾಸಿತ್ರಲ್ಲ ಇತ್ತ ಬಾರ ಪೂಜಿ ಐಕ ಸಂದರ್ಭ ಪೋಕ ಆ ನಮ್ಮ ಇಲ್ಲದೆ ನಮ್ಮ ಊರಡೆ ಅಯೋಧ್ಯೆದ ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡ್ತದೆ. ನಮ್ಮ ಮಾತಿಲ್ಲ ಶ್ರೀರಾಮನ ಭಕ್ತಿಗೆ ನಮ್ಮ ಮಾತೆಲ್ಲ ಶರಣಾದ ನಂಗೆ ಶ್ರೀರಾಮ ದೇವರ ಮಾತ್ರ ಎಲ್ಲ ಆಶೀರ್ವಾದ ಈ ಕಡೆ ಬಂದು ಪ್ರಾರ್ಥನೆ ಮಾಡ್ತೊಂದು ಇಂಥ ಕಾರ್ಯಕ್ರಮ.
ಕೊಲ್ಲಿಯ ಪರಿಸರದಲ್ಲೂ ರಾಮಭಕ್ತರು ಮನೆ ಮನೆಗೆ ತೆರಳಿ ಅಯೋಧ್ಯೆ ಪ್ರಾಣ ಪ್ರತಿಷ್ಠೆಯ ಮಂತ್ರಾಕ್ಷತೆಯನ್ನು ವಿತರಿಸುತ್ತಿದ್ದಾರೆ. ದೇಹದಲ್ಲಿ ಶಕ್ತಿ ಇರುವ ತನಕ ಮೈಮುರಿದು ದುಡಿಯಬೇಕು. ಶಕ್ತಿ ಕುಂದಲಾರಂಭಿಸಿದಾಗ ಜ್ಞಾನಶಕ್ತಿಯಿಂದ ಏನಾದರೂ ಸಾಧಿಸಬೇಕು. ಇತರರಿಗೆ ಭಾರವಾಗದಂತೆ ಬದುಕಬೇಕು. ಕಳ್ಳತನ, ಇತರರಿಗೆ ವಂಚನೆ, ಮೈಗಳ್ಳತನ ಎಂದಿಗೂ ಸಲ್ಲದು. ಜಪ್ಪಿನಮೊಗರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೆಲದಲ್ಲೇ ಕುಳಿತು ಹಣ್ಣಿನ ವ್ಯಾಪಾರ ಮಾಡುವ ಹಿರಿಯ ದಂಪತಿಗಳ ಮನದ ಮಾತು. ಬಿಜಾಪುರದ ಈ ದಂಪತಿಗಳು ಕಲ್ಲಾಪಿನ ಗ್ಲೋಬಲ್ ಮಾರ್ಕೆಟಿನಿಂದ ಒಂದಷ್ಟು ಹಣ್ಣು ಹಂಪಲುಗಳನ್ನು ರಿಯಾಯಿತಿ ದರದಲ್ಲಿ ತಂದು ರಸ್ತೆಯಲ್ಲಿ ಪೇರಿಸಿ ವ್ಯಾಪಾರ ಮಾಡುತ್ತಿದ್ದಾರೆ. ಒಂದಷ್ಟು ಜನ ಕನಿಕರದಿಂದ ಇವರನ್ನು ಪ್ರೋತ್ಸಾಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಖರೀದಿ ಮಾಡುತ್ತಾರೆ. ಒಂದು ವೇಳೆ ನೀವೇನಾದರೂ ಇವರ ವ್ಯಾಪಾರ ಕಂಡರೆ ಅವರ ಮನಸ್ಸಿನ ಸಂತೋಷಕ್ಕಾದರೂ ಏನಾದರೂ ಖರೀದಿ ಮಾಡಿ ಎಂಬುದೇ ನಮ್ಮ ಆಶಯ.
ಏನ್ ಹೆಸರು ಸರ್ ನಿಮ್ದು?
ವರ್ಷ
ಹೆಸರೇನು?
ಖಾದರ್ ಸಾಹೇಬ್ರು
ಖಾದರ್ ಸಾಬ್. ಯಾವ ಊರಿನವ್ರು ನೀವು?
ಬಿಜಾಪುರ.
ಬಿಜಾಪುರ್. ಈಗ ನೀವು ಮಂಗಳೂರಲ್ಲಿ ಇರುವುದಾ ಅಥವಾ ಏನು
ಅಲ್ಲಿ ಮುಗಿರದ
ಮುಗೇರಲ್ಲಿ? ಆ, ಈಗ ನಿಮ್ಮ ಪ್ರಾಯ ಎಷ್ಟು ಸರ್? ವಯಸ್ಸು ವಯಸ್ಸು ಎಂಬತ್ತಾಯ್ತು. ಈಗ ನೀವು ಮೊದಲು ವ್ಯಾಪಾರ ಮಾಡ್ತಾ ಇದ್ದವರ? ಎಲ್ಲಿದ್ರಿ ಬಿಜಾಪುರದಲ್ಲಿ?
ಬಿಜಾಪುರ.
ಹಾ, ಈಗ ಈ ಪ್ರಾಯದಲ್ಲೂ ಕೂಡ ವ್ಯಾಪಾರ ಮಾಡಬೇಕು ಅಂತ ಒಂದು ಉತ್ಸಾಹ ನಿಮಗೆ ಯಾಕೆ ಸರ್?
ಅಂದ್ರೆ ಏನ್ರಿ, ಅಲ್ಲಿ ಅವರು ಆ ಕಡೆ ದುಡಿಮೆ ಎಷ್ಟು ಆದಷ್ಟು ಆಗ್ತದ, ಒಂದು ದಿವ್ಸ ಕೆಲಸ ಆಗ್ತದೆ, ಇಬ್ಬರು ಮಕ್ಕಳು ಕೆಲಸ ಹೋಗ್ತಾರೆ. ಅವರು ಹೆಣ್ಮಕ್ಳು ಹಂಗಾರೆ ಹೋದ ಹೋದ್ರೆ ಗಂಡನ ಮನೆ. ಇನ್ನು ಅವ್ರ ಚಿಕ್ಕವನು ಅವ ಶಾಲೆ ಕಲ್ತಾನೆ, ಅವನಿಗೆ ಮೂರು ತಿಂಗಳ ಅವಕಾಶ ಆಯ್ತು. ಸುಮ್ಮ ಕೂತಿ ಯಾಕೆ ದಿನಗಳಿದು ನಿಮ್ಮ ಅಣ್ಣ
ಎಲ್ಲಿಂದ ತರ್ತೀರಿ ನೀವು ಫ್ರೂಟ್ಸ್?
ಕ್ಲಾಪ್
ಕಲಾಪಿಂದ ತರ್ತೀರಿ. ಏನಾದರೂ ಸ್ವಲ್ಪ ರಿಯಾಯಿತಿಯಲ್ಲಿ ಕೊಡ್ತಾರೆ ನಿಮಗೆ ಅವರು? ರಿಯಾಯಿತಿಯಲ್ಲಿ ಕೊಡ್ತಾರೆ. ಹೇಗೆ ಇಲ್ಲಿ ವ್ಯಾಪಾರ? ಜನ ಕೊಂಡೋಗ್ತಾರ? ಕೊಂಡೋಗ್ತಾರೆ, ನಿಮ್ಮನ್ನು ನೋಡಿಯೇ ಕೊಂಡೋಗ್ತಾರೆ ಅಲ್ವಾ? ಒಂದು ಅದು. ಇನ್ನೊಂದು, ಈಗ ಈ ಪ್ರಾಯದಲ್ಲೂ ಕೂಡ ಈ ಮಾಡ್ಬೇಕು ಅಂತಿದ್ದೀರಾ, ಏನದು, ಯಾಕೆ?
ನಮ್ಮ ಶಕ್ತಿ.
ದೇವರು ಕೈಕಾಲು ಶಕ್ತಿ ಕೊಟ್ಟಿದ್ದಾರೆ.
ಹಾಂ, ಎಲ್ತಾರ ನಿನ್ನಂತ ಅಲ್ತಾರ ಮಾಡು.
ಹಾ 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 ಕಳ್ಳತನ ಮಾಡಬಾರದು, ಹಾ ದುಡಿದು ತಿನ್ಬೇಕು.
ಹಾಂ, ನೋಡಿ ತಿನ್ನಬೇಕು.
ಅಲ್ಲ ಅಲ್ಲ ಹೇಳಿದ್ದ ಅದೇ.
ಹಾಂ,
ಹ್ಮ್ ಹ್ಮ್
ಸುಳ್ಳು ಹೇಳೋದಿಲ್ಲ, ಕಳ್ಳತನ ಮಾಡೋದು ಬೇಡ. ಎಷ್ಟು ನಮ್ಮ ಶಕ್ತಿ ಐತೆ ಅಷ್ಟು ಮೆಹನತ್ ಮಾಡೋದು. ಮಕ್ಕಳು ಕೊಟ್ಟರು ಬಲ, ಕೊಡ್ಲಿಕ್ಕೂ ಅವ್ರು ಸಂತೋಷ. ನಮ್ಮ ಮೆಹನತ್ ನಾವು ಮಾಡೋದು.
ಈಗ ನೀವು ಕೆಲಸ ಮಾಡೋದು ಬೇಡ, ವ್ಯಾಪಾರ ಮಾಡ ಮಾಡೋದು ಬೇಡ ಇಲ್ಲಿ ಮಕ್ಕಳು ಹೇಳ್ತಾರಾ?
ಅವ್ರ ಬಾಯಿಲೇ ಬರ್ಬೇಕಲ್ರಿ.
ಹಾ, ಬರ್ತಾರೆ. ಬರ್ ಬರ್ಲಿಲ್ವ ಇನ್ನು ಕೂಡ?
ಹಾಂ ಹಾಂ
ಹಾ ಹಾ ಈ ಅಮ್ಮ ಜೊತೆಗೇನೆ ಬರ್ತಾರಾ ಮನೆಯಿಂದ?
ಹಾಂ.
ಎಷ್ಟೊತ್ತಿಗೆ ಮನೆಗೆ ಹೋಗ್ತೀರಿ?
ಆರು.
ಆರು ಗಂಟೆಗೆ ಹೋಗ್ತೀರಿ. ಮೂರೂರ ಬೋವಿ ಸಮಾಜಕ್ಕೊಳಪಟ್ಟ ಕೋಟೆಕಾರು ಅಡ್ಕದ ಶ್ರೀ ಭಗವತಿ ದೇವಸ್ಥಾನದ ವತಿಯಿಂದ ಸೋಮೇಶ್ವರದ ಶ್ರೀ ಸೋಮನಾಥ ಸ್ವಾಮಿಗೆ ಸಿಯಾಳಾಭಿಷೇಕ ಸೋಮವಾರ ನಡೆಯಿತು.
ಬೋವಿ ಸಮಾಜದ ಬಂಧುಗಳು, ಕಾರ್ನವರು, ಆಚಾರಪಟ್ಟವರು ಮತ್ತು ಭಕ್ತಾದಿಗಳು ಈ ವೇಳೆ ಹಾಜರಿದ್ದರು. ಮಂಗಳೂರು ಕಂಕನಾಡಿಯ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ಶುಕ್ರವಾರ ರಾತ್ರಿ ಸಂಪನ್ನ ಕಂಡಿದೆ. ಶುಕ್ರವಾರ ಶ್ರೀ ಕ್ಷೇತ್ರದಲ್ಲಿ ಮಾಯಂದಾಳ್ ದೇವಿಯ ನೇಮ ನಡೆದಿದೆ. ಅಪಾರ ಸಂಖ್ಯೆಯ ಭಕ್ತಾದಿಗಳು ಮಾಯಂದಾಳ್ ದೇವಿಯ ನೇಮದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದ್ದಾರೆ. ಮಾಯಂದಾಳ್ ನೇಮದ ಒಂದಷ್ಟು ಚಂದ ನಿಮಗಾಗಿ ಇಲ್ಲಿದೆ.
ಇದು ಇಂದಿನ abbakka ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.